Hi, good morning alls. ತುಂಬ ದಿವಸ ಆಯಿತು ಒಂದು ಲಾಂಗ್ ವಿಡಿಯೋ ಹಾಕದೆ. ಸೊ ಇವತ್ತು ಮಡಿಕೇರಿ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಮಂಗಳೂರಿಂದ ಮಡಿಕೇರಿಗೆ ಹೋಗಬೇಕಾದ್ರೆ 3 hrs travel ಇದೆ. ನಾವು ಬೆಳಗ್ಗೆ ಬೆಳಗ್ಗೆ ಹೊರಟಿರೋದ್ರಿಂದ ಏನೂ ಕೂಡ ತಿಂದಿರಲಿಲ್ಲ. ಫಸ್ಟ್ ನಾವು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಸುಳ್ಯ ರೀಚ್ ಆದ್ವಿ. ಸುಳ್ಯದಲ್ಲಿರುವಂತಹ ಹೋಟೆಲ್ಗೆ ವಿಸಿಟ್ ಮಾಡಿ ಅಲ್ಲಿ ನಾವು ಏನಾದರೂ ನಾಷ್ಟ ಮಾಡೋಣ ಅಂತ ಅನ್ನಿಸ್ತು. ಹೋಟೆಲ್ ಕೂಡ ತುಂಬಾ ಕ್ಲೀನ್ ಆ್ಯಂಡ್ ನೀಟ್ ಇತ್ತು. ಹೈಜೀನ್ ಕೂಡ ಮೇಂಟೈನ್ ಮಾಡಿದ್ರು. ಹಾಗಾಗಿ ನಮಗೆ ಈ ಒಂದು ಹೋಟೆಲ್ ತುಂಬಾ ಲೈಕ್ ಆಯಿತು. ಸೊ ಇಲ್ಲೇ ಬ್ರೇಕ್ಫಾಸ್ಟ್ ಎಲ್ಲ ತಿನ್ನೋಣ ಅಂತ. ಬ್ರೇಕ್ಫಾಸ್ಟ್ ಅಲ್ಲಿ ಅಮ್ಮ ನೀರು ದೋಸೆ ಹೇಳಿದ್ರೆ, ಮಕ್ಕಳಿಬ್ರು ಪರೋಟ ಹೇಳಿದ್ರು. ಹಾಗೇನೆ ಹರಿಪತ್ತೀರ್ ಕೂಡ ಆಯಿತು. ಚಿಕನ್ ಸುಕ್ಕ ಮ್ಯಾಂಗ್ಳೂರ್ ಸ್ಪೆಷಲ್. ಲೈಟ್ ಆಗಿ ಮಾರ್ನಿಂಗ್ ತಿನ್ನುವ ಅಂತ ಅನ್ನಿಸ್ತು. ಯಾಕಂದ್ರೆ ಟ್ರಾವೆಲ್ ಮಾಡುವಾಗ ಹೆವಿ ಫುಡ್ ಅಂತೂ ಕನ್ಸ್ಯೂಮ್ ಮಾಡಿದ್ರೆ, ಸೊ ಲಾಂಗ್ ಟ್ರಾವೆಲ್ ಮಾಡ್ತಾ ಇದ್ದೀವಿ, ವಾಮಿಟ್ ಆಗೋದಂತೂ ಗ್ಯಾರಂಟಿನೇ. ಹಾಗಾಗಿ ನಾವೆಲ್ಲರೂ ಕೂಡ ಲೈಟ್ ಆಗಿ.
ಚಿಕನ್ ಸುಕ್ಕ ಅಂದರೆ ನನ್ನ ಫೇವ್ರೆಟ್, ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ನಾನಿವಾಗ ಜಸ್ಟ್ ನೀರು ದೋಸೆಗೂ ತಿಂತೀನಿ, ಹಾಗೆಯೇ ಪರೋಟ, ಅರಿಪತ್ತಿರಿಗೆ ಮಾತ್ರ ಅಷ್ಟು ಹಿಡ್ಸಲ್ಲ, ಬಟ್ ಓಕೆ. ರೈಸ್ಗೂ ಕೂಡ ಚಿಕನ್ ಸುಕ್ಕ ತುಂಬ ಸಖತ್ತಾಗಿರುತ್ತೆ. ಮಾರ್ನಿಂಗ್ ಅಂತೂ ನಾನು ಚಹಾ ಅಂತೂ ಮಿಸ್ ಮಾಡೋದೇ ಇಲ್ಲ. ನನಗೆ ಚಹಾ ಕುಡಿದು ಅಭ್ಯಾಸ ಆಗಿದೆ. ಒಂದು ದಿವಸ ಮಿಸ್ ಮಾಡಿದರೆ ಏನೋ ಒಂದು ಮಿಸ್ ಮಾಡಿದ ಹಾಗೆ. ಚಹಾ ಕುಡಿಯೋಕ್ಕೋಸ್ಕರ ನಾವು ನಾಷ್ಟ ಕುಡಿತೀವಿ. ಅಮ್ಮಗಂತೂ ಖುಷಿನೇ ಖುಷಿ, ಯಾಕಂದ್ರೆ ಅವರಿಗೆ ಇಷ್ಟ ಇರುವಂತಹ ನೀರು ದೋಸೆನೇ ಸಿಕ್ಕಿದೆ ಹೋಟೆಲಲ್ಲಿ. ಸ್ಲೋಲಿ ಸಾವಕಾಶವಾಗಿ ನಾವು ನಾಷ್ಟ ಎಲ್ಲ ಮಾಡಿಕೊಂಡು ನೇರ ನಾವು ಮಡಿಕೇರಿಗೆ ಟ್ರಾವೆಲ್ ಹೋಗ್ತಾ ಇದ್ದೀವಿ. ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ನಾನು ಮಡಿಕೇರಿಗೆ 2015ರಲ್ಲಿ ಜಸ್ಟ್ 2 ಡೇಸ್ಗೆ ವಿಸಿಟ್ ಮಾಡಿದ್ದು ಅಷ್ಟೇ. ಎಷ್ಟೋ ದಿವಸ ನಾನು ಕರ್ನಾಟಕದಲ್ಲಿರುವಂಥ ಪ್ಲೇಸಸ್ ಕವರ್ ಮಾಡಬೇಕು ಅಂತ ಆಸೆ ಪಟ್ಟಿದ್ದೆ, ಬಟ್ ನನಗೆಲ್ಲೂ ಕೂಡ ಎಲ್ಲಿ ಹೋಗೋಕ್ಕಾಗಿಲ್ಲ. ಇವಾಗ ಚಾನ್ಸಸ್ ಎಲ್ಲ ಸಿಗ್ತಾ ಇದೆ. ಜಾಸ್ತಿಯಾಗಿ ನಾವು ಇಂಟರ್ನ್ಯಾಷನಲ್ ಟ್ರಿಪ್ಗೆಲ್ಲ ಹೋಗಿದ್ದೀವಿ. ಮಲೇಷಿಯಾ, ಸಿಂಗಾಪುರ್, ದುಬೈ, 7 ಎಮಿರೇಟ್ಸ್ ಕೂಡ ಕವರ್ ಮಾಡಿದ್ದೀವಿ. ಆ್ಯಂಡ್ ಕರ್ನಾಟಕ, ಕೇರಳ, ಊಟಿ, ಗೋವಾ ಇದು ಎಲ್ಲೂ ಕೂಡ ನಾನು ಹೋಗೇ ಇಲ್ಲ. ಬಾಂಬೆ, ಡೆಲ್ಲಿ ಇದೆಲ್ಲ ನೋಡಬೇಕು ಅಂತ ತುಂಬ ಆಸೆ. ನನಗೆ ಟ್ರಾವೆಲ್ ಅಂದರೆ ತುಂಬ ಇಷ್ಟ. ಯಾರಾದರೂ ಕೇರಳದಿಂದ ಫ್ಯಾಮಿಲಿ ಬಂದರೆ, ಮಡಿಕೇರಿಗೆಲ್ಲ ಹೋಗಬೇಕು ಅಂತ ಇದ್ದರೆ ಅವರ ಜೊತೆ ನಾವು ಟ್ರಿಪ್ ಅಂತ ಬರ್ತೀವಿ. ಲಾಸ್ಟ್ ವೀಕ್ ನಮ್ಮ ಫ್ಯಾಮಿಲಿ ಫ್ರೆಂಡ್ ಒಬ್ಬರು ಕೇರಳದಿಂದ ಬಂದರು. ಆವಾಗ ನಾವೊಂದು ಪ್ಲ್ಯಾನ್ ಹಾಕಿದ್ವಿ ಮಡಿಕೇರಿಗೆ ಹೋಗೋಣ ಅಂತ. ಈ ರೀತಿ ಏನಾದರೂ ಅಪರ್ಚುನಿಟಿ ಸಿಗೋವಾಗ ನಾವು ಬಿಡದೆ ಹೋಗ್ತೀವಿ. ಸೊ ನಾವು ಮಡಿಕೇರಿ ಬರೋ ಟೈಮ್ ಕೂಡ ತುಂಬ ಚೆನ್ನಾಗಿತ್ತು. ಕೂರ್ಗು ಕ್ಲೈಮೇಟ್ ಅಂತೂ ಹೇಳೋದೇ ಬೇಡ, ತುಂಬ ತುಂಬ ಚೆನ್ನಾಗಿದೆ. ಕೂಲ್ ಕ್ಲೈಮೇಟ್ ಆಯ್ತಾ. ಸೊ ಮಂಗಳೂರಿಗೆ ಕಂಪೇರ್ ಮಾಡಿದ್ರೆ ಮಂಗಳೂರು ತುಂಬಾನೇ ಹೀಟ್. ನನಗೆ ಬೇಸಿಗೆಗಾಲದಲ್ಲಿ ಕ್ಲೈಮೇಟ್ ತುಂಬಾನೇ ಚೆನ್ನಾಗಿರೋದೊಂದು ಬ್ಯಾಂಗ್ಳೂರ್ ಆ್ಯಂಡ್ ಮಡಿಕೇರಿ. ಇನ್ನು ಕೇರಳದಲ್ಲಿರುವಂಥ ವಾಯನಾಡ್, ಇಲ್ಲಿ ಕೂಡ ಕ್ಲೈಮೇಟ್ ಎಲ್ಲ ಕೂಲ್ ಇರುತ್ತೆ. ಬಟ್ ಮ್ಯಾಂಗ್ಳೂರ್ಗೆ ಕಂಪೇರ್ ಮಾಡಿದರೆ ಮ್ಯಾಂಗ್ಳೂರ್ ತುಂಬ ಹೀಟ್. ಮಡಿಕೇರಿಗೆ ರೀಚ್ ಆಗುವಾಗ ಇಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ಎಲ್ಲ ಆಯಿತು. ನಾನು ಏನಪ್ಪ ಇಲ್ಲಿ ಏನಾದರೂ ಸೆಲೆಬ್ರೇಷನ್ ನಡೀತಾ ಇದೆಯಾ ಅಂತ ಭಾವಿಸಿದ್ವಿ. ಸೊ ಇದು ಕೊಡಗಿನ ಬಾಲೊಮ್ಮೆ ಪಾದಯಾತ್ರೆ. ಪುಟ್ಟ ಬಾರ್ಡರ್ ಇಂದ 8 to 2 kilometre ನಡೆದುಕೊಂಡವರು ಪಾದಯಾತ್ರೆ ಮಾಡ್ತಾ ಇರೋದು. ಸೊ 5 ಡೇಸ್ ಈ ಒಂದು ಪಾದಯಾತ್ರೆ ಮಾಡಿ ಮಡಿಕೇರಿಗೆ ರೀಚ್ ಆಗಿರುವಂತಹ ಸಮಯದಲ್ಲಿ ನಾವು ರೀಚ್ ಆಗಿರೋದು.
ಮೌನ ಪಾದಯಾತ್ರೆಯ ಉದ್ದೇಶ ಏನಪ್ಪಾ ಅಂದರೆ, ಇದು ಎರಡು ಕೊಡವಸ್ ನಡುವೆ ನಡೆದಿರುವಂಥ ಒಂದು ಹೋರಾಟ. ಕೊಡವ ಗೌಡ ವರ್ಸಸ್ ಮೂಲ ಕೊಡವ.
ಎಲ್ಲ ಊರಿನಲ್ಲಿ ಆಗಿರ್ಬೋದು, ಜಿಲ್ಲೆಗಳಲ್ಲಿ ಆಗಿರ್ಬೋದು, ಅವರದೇ ಆದಂಥ ಒಂದು ಸಾಂಪ್ರದಾಯಿಕ ಪದ್ಧತಿ ಇರುತ್ತೆ. ಪ್ರತಿಯೊಂದು ಪದ್ಧತಿ ಸಾಂಪ್ರದಾಯಿಕವಾಗಿರುವಂತಹ ಪದ್ಧತಿಗೆ ನಾವು ರೆಸ್ಪೆಕ್ಟ್ ಕೊಡಲೇಬೇಕು. ಭಾರತದಲ್ಲಿ ನಡೆಯುವಂತಹ ಸುಂದರವಾದ ಒಂದೊಂದು ರಾಜ್ಯದಲ್ಲಿ ನಡೆಯುವಂತಹ ಒಂದು ಸಾಂಪ್ರದಾಯಿಕ ಇದೆಯಲ್ವಾ, ಅದು ಯಾವ ರಾಜ್ಯ ದೇಶದಲ್ಲಿ ಹೋದರೂ ಕೂಡ ಸಿಗೋದಿಲ್ಲ. ಒಂದೊಂದು ದೇಶದಲ್ಲಿ ಫುಲ್ ಒಂದೇ ರೀತಿಯ ಆಚಾರ ವಿಚಾರಗಳಾಗಿದ್ರೆ ನಮ್ಮ ಭಾರತದಲ್ಲಿ ಎಲ್ಲ ರೀತಿಯ ಆಚಾರ ವಿಚಾರಗಳನ್ನು ನೋಡಬಹುದು. ನೆಕ್ಸ್ಟ್ ನಾವು ವಿಸಿಟ್ ಮಾಡಿರೋದು ರಾಜ ಸೀಟು ಉದ್ಯಾನವನ. ಸೊ ಸಖತ್ತಾಗಿತ್ತು, ಬ್ಯೂಟಿಫುಲ್ ಆಗಿತ್ತು, ತುಂಬ ಖುಷಿಯಾಗುತ್ತೆ ಇಲ್ಲಿ ವಿಸಿಟ್ ಮಾಡಿದಾಗ. ಏನೋ ಒಂದು ಪಾಸಿಟಿವ್ ವೈಬ್ ಸಿಗುತ್ತೆ ನಾವು ಪಾರ್ಕಿಗೆಲ್ಲ ಬಂದು ಮಕ್ಕಳನ್ನೆಲ್ಲ ಕರ್ಕೊಂಡು ಬರೋವಾಗ. ನಮ್ಮಕ್ಕಿಂತಲೂ ಜಾಸ್ತಿಯಾಗಿ ಹ್ಯಾಪಿ ಆಗೋದಂದ್ರೆ ಮಕ್ಕಳೇ. ಜಾಸ್ತಿಯಾಗಿ ಟ್ರಿಪ್ಗೆಲ್ಲ ಬರೋದು ಮಕ್ಕಳೇ ಆ್ಯಂಡ್ ತಾಯಿಗೋಸ್ಕರನೇ, ಯಾಕೆಂದ್ರೆ ಅವರಿಗೂ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಂತ. ಟ್ರಿಪ್ ಬರೋ ಟೈಮಲ್ಲೆಲ್ಲ ನಾನು ಈ ರೀತಿ ವಿಡಿಯೋ ಎಲ್ಲ ತೆಗಿತಾ ಇರ್ತೀನಿ.
Hi,
അവിടെ പോയിക്കോ, അവിടെ പോയിക്കോ, സ്നേക്ക് എടുക്കട്ടെ. ഉമ്മയോടുണ്ടാവും. ബാബാ ബാബ, അങ്ങോട്ട് പോലെ, അങ്ങോട്ട് പോലെ, അങ്ങോട്ട് പോ സ്നേക്ക്. ബാബാ.
ಸ್ನೇಕ್ ನೋಡ್ಕದಬ್ಬ. ಸ್ನೇಕ್, ಸ್ನೇಕ್.
സ്നേക്ക് നോക്കി.
വെള്ള ಸ್ನೇಕ್.
ಎಂತದವ ಇವಂತರ ಪ್ಲೇ.
ನನಗೆ ತುಂಬ ಖುಷಿಯಾಗಿತ್ತು ಈ ಗಾರ್ಡನ್ ಏರಿಯಾಸ್ ಎಲ್ಲ ನೋಡಿಬಿಟ್ಟು. ವಾವ್, ಫಸ್ಟ್ ಟೈಮ್ ಲೈಫಲ್ಲಿ ಈ ರೀತಿಯ ಗಾರ್ಡನ್ ಏರಿಯಾಗೆ ಬಂದಿರೋದು ಕರ್ನಾಟಕದಲ್ಲಿ. ನಮ್ಮ ಕರ್ನಾಟಕದಲ್ಲಿ ಇಷ್ಟೆಲ್ಲ ಚೆನ್ನಾಗಿರೋ ಪ್ಲೇಸಸ್ ಎಲ್ಲ ಇದೆಯಾ ಅನ್ನೋದು ಇವಾಗನೇ ಗೊತ್ತಾಗಿರೋದು. ಸೊ ನಾನು ಎಷ್ಟೋ ಸಲ ಮಿಸ್ ಮಾಡ್ಕೊಂಡಿದ್ದೀನಿ. ಇನ್ನೂ ಕೂಡ ತುಂಬ ಪ್ಲೇಸಸ್ ಇದೆ ಕವರ್ ಮಾಡೋಕ್ಕೆ. ಅದೇ ಪಾರ್ಕ್ನ ಮುಂದೆ ಬಂದುಬಿಟ್ರೆ ಈ ರೀತಿ ಸ್ಟೇಡಿಯಂ ಥರ ಆಯಿತು. ಮೇಲೆ ನಿಂತ್ಕೊಂಡು ನೋಡಿದ್ರು ಫುಲ್ ವ್ಯೂ ಪಾಯಿಂಟ್ಸ್ ಕಾಣಿಸ್ತಾ ಇತ್ತು. ವಾವ್, ಸಖತ್ತಾಗಿತ್ತು ನೋಡೋಕ್ಕಂತೂ, ತುಂಬ ಖುಷಿ ಆಗುತ್ತೆ. ಅದು ಮಾತ್ರ ಅಲ್ಲ, ಏನೋ ಒಂದು ಪಾಸಿಟಿವ್ ವೈಬ್ ಆ ಒಂದು ಗಾಳಿಗೆಲ್ಲ. ಫ್ರೆಶ್ ಆಗಿರುವಂಥ ಗಾಳಿಯ ಉಸಿರಾಟ ಎಲ್ಲ ನಾವು ತೆಗೆಯುವಾಗ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ. ತುಂಬ ಮಂದಿ ಇಲ್ಲಿ ಬಂದು ನೈಸರ್ಗಿಕವಾದಂಥ ಗಾಳಿ ಹಾಗೆ ವಾತಾವರಣವನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಕೂತ್ಕೊಂಡಿರ್ತಾರೆ. ಸ್ವಲ್ಪ ಹೊತ್ತು ಪಾರ್ಕಲ್ಲಿ ಕೂರುವಾಗ ನಾನಿಬ್ಬರು ತಾಯಂದಿರನ್ನ ನೋಡಿದೆ. ಟಿಬೇಟಿಯನ್ಸ್ ಆಗಿದ್ರು ಕೂಡ ಕನ್ನಡಕ್ಕೆ ಕೊಟ್ಟಿರುವಂಥ ಒಂದು ರೆಸ್ಪೆಕ್ಟ್, ನಿಮ್ಮೂರಲ್ಲಿ, ಮನೆಯಲ್ಲಿ, ಹಾಗೆಯೇ ತಿಂಡಿ ಆಯಿತಾ, ಎಲ್ಲಿಂದ ಬಂದ್ರಿ ಅಂತ ಕನ್ನಡದಲ್ಲಿ ಮಾತಾಡ್ತಾ ಇದ್ರು. ನಂಗೊಂಥರ ಪ್ರೌಡ್ ಫೀಲ್ ಆಯಿತು. ಮಡಿಕೇರಿಯಲ್ಲಿ ನಾನು ಜಾಸ್ತಿಯಾಗಿ ಟೂರಿಸ್ಟಾಗಿ ನೋಡಿರೋದು ಮಲಯಾಳೀಸ್ ಆ್ಯಂಡ್ ತಮಿಳಿಯನ್ಸ್. ಕನ್ನಡದ ಜನರು ಸ್ವಲ್ಪ ಕಡಿಮೆ ಇದ್ದರು ಅಲ್ಲಿ. ಹಾಗೆ ನೇರ ಬಂದಿರೋದು ನಾವು ನಿಸರ್ಗಧಾಮಗೆ. ಫಸ್ಟ್ ಎಂಟ್ರೆನ್ಸಲ್ಲೇ ಸಣ್ಣ ಒಂದು ಶಾಪಿಂಗ್ ಮಾಡ್ತಾರ ಇಟ್ಟಿದ್ರು. ಸೊ ಅಲ್ಲಿ ಫುಡ್ ಆ್ಯಂಡ್ ಈ ಒಂದು ಟಾಯ್ಸ್ ಎಲ್ಲನೂ ಕೂಡ ಅವೈಲೇಬಲ್ ಇತ್ತು.
ಮಕ್ಕಳಿಗೆ ಸಣ್ಣ ಪುಟ್ಟ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡ್ಕೊಂಡು ನೇರ ನಾವು ಮುಂದೆ ಬಂದ್ವಿ. ಮಕ್ಕಳಂತೂ ಸ್ಕೈ ವಾಕಿಗೆ ಹೋಗಬೇಕು ಅಂತ ಜಗಳ ಮಾಡಿದ್ರು, ಬಟ್ ನನಗೆ ಅದರಲ್ಲಿ ಗೊತ್ತಿಲ್ಲ, ಹಾಗೇನೆ ಇಂಟ್ರೆಸ್ಟ್ ಕೂಡ ಇರಲಿಲ್ಲ. ನೇರ ನಾವು ನಿಸರ್ಗಧಾಮಗೆ ಬರೋಣ ಅಂತ ಅನ್ನಿಸ್ತು. ನಿಸರ್ಗಧಾಮ ಅಂದರೆ ನಾನು ಆರ್ಟಿಫಿಷಿಯಲ್ ಏನೋ ಬರ್ಡ್ಸ್ ಎಲ್ಲ ಇರ್ಬೋದು ಅಂತ ಭಾವಿಸಿದ್ದೆ, ಬಟ್ ಅಲ್ಲಿ ರಿಯಲ್ ಆಗಿರುವಂಥ ಬರ್ಡ್ಸ್, ಸ್ನೇಕ್ ಎಲ್ಲ ಇದ್ದಿದ್ದು. ಪರ್ ಪರ್ಸನ್ಗೆ 100 ರುಪೀಸ್ ಪೇ ಮಾಡಬೇಕು. ಮಕ್ಕಳಿಗಾದರೆ 5 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ 50 ರುಪೀಸ್ ಏನೋ ಪೇ ಮಾಡಲಿಕ್ಕಿತ್ತು. ಹಾಗೆಯೇ 4 ಇಯರ್ಸ್ ಮಗ 4 ಇಯರ್ಸ್ ಆಗಿರೋದ್ರಿಂದ ಏನೂ ಪೇ ಮಾಡಲಿಕ್ಕೆ ಇರಲಿಲ್ಲ.
ಸೊ ಮಕ್ಕಳೆಲ್ಲ ಇದನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ. ನಿಜವಾಗ್ಲೂ ಅವರು ಒಂದು ಸ್ನೇಕನ್ನು ರಿಯಲ್ ಆಗಿ ನೋಡಿರ್ಲಿಕ್ಕಿಲ್ಲ. ಸೊ ಹಾಗಾಗಿ ಅವರಿಗೆಲ್ಲ ಬರ್ಡ್ಸ್, ಸ್ನೇಕ್ ಹಾಗೆಯೇ ಮಂಕಿ ಎಲ್ಲ ಇದ್ರೆ ತೋರಿಸೋಣ ಅಂತ. ಬಟ್ ಇಲ್ಲಿ ಮಂಕಿ, ಟೈಗರ್ ಆ ರೀತಿ ಏನೂ ಇರಲಿಲ್ಲ. ಮಂಗಳೂರಿನ ಪಿಲಿಕುಲದಲ್ಲಿ ಇರುತ್ತೆ. ಸೊ ಅಲ್ಲಿ ಹೋಗಿ ಅಲ್ಲಿ ನಾನು ಅಲ್ಲಿ ಕೂಡ ಅಷ್ಟೇ ಎಷ್ಟು ಹತ್ತಿರದಲ್ಲಿ ಇದ್ದು ನಾನು ಪಿಲಿಕುಲ ಕೂಡ ವಿಸಿಟ್ ಮಾಡಿಲ್ಲ. ಸೊ ನೆಕ್ಸ್ಟ್ ಟೈಮ್ ಮಾಡಬೇಕು ಅಂತ ಪ್ಲ್ಯಾನ್ ಇದೆ, ನೋಡೋಣ, ಟ್ರೈ ಮಾಡ್ತೀನಿ.
ಇನಿ ಹಸ್ಸಲ್ ಹಾಟ.
ಕೈ.
ಆರದು ಪಲ್ಕರ್ರೆ.
ಈ ಬರ್ಡ್ ಇದೆಯಲ್ವಾ, ಟಾಕಿಂಗ್ ಬರ್ಡ್ ಆಯಿತಾ, ಹಾಯ್ ಸಾರಿ ಹಾಯ್ ಸಾರಿ ಆ ರೀತಿ ಹೇಳ್ತಾನೇ ಇತ್ತು. ಸೊ ನಾವು ವೀಡಿಯೋ ಶೂಟ್ ಮಾಡುವಾಗ ಏನು ಮಾತಾಡ್ತಾ ಇಲ್ಲ, ನಾನು ಮೊಬೈಲನ್ನೇ ನೋಡ್ತಾ ಇದ್ದಿದ್ದು.
ಹಾಯ್. ಅದೇ ಇಟ್ಟೆ ಕೈಲಿ ಹಂಗಾಗಿ. ಎಂಡೆಲ್ಲ ಗೊತ್ತು.
ಪಕ್ಷಿಧಾಮಗೆಲ್ಲ ಬಂದುಬಿಟ್ರೆ ಈ ರೀತಿ ಫೋಟೋಶೂಟೆಲ್ಲ ಮಾಡ್ಬೋದು. ಪರ್ ಫೋಟೋಶೂಟಿಗೆ 100 ರುಪೀಸ್ ಏನೋ ನಾವು ಚಾರ್ಜ್ ಮಾಡಬೇಕು ಈ ರೀತಿ ಪಕ್ಷಿನ ಹಿಡಬೇಕಾದ್ರೆ. ಕೈಯಲ್ಲಿ ಪಕ್ಷಿನ ಹಿಡ್ಕೋತಾರೆ, ಇನ್ನೊಂದು ಕೈಯಲ್ಲಿ ಪಕ್ಷಿಗೆ ಫೀಡ್ ಮಾಡೋಕ್ಕೋಸ್ಕರ ಫುಡ್ಗಳನ್ನ ಕೊಡ್ತಾರೆ. ಸೊ ಅದು ನಮ್ಮ ಕೈಯಲ್ಲಿ ಕೂತ್ಕೊಂಡು ಫುಡ್ ಫೀಡ್ ಮಾಡುತ್ತೆ. ಅಷ್ಟರವರೆಗೆ ಅದು ಪಕ್ಷಿಗೆ ಏನೂ ಕೂಡ ಅವರು ತಿನ್ನೋಕ್ಕೆ ಕೊಡಲ್ಲ, ಯಾಕಂದರೆ ಮತ್ತೆ ಅದಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ. ಹಾಗಾಗಿ ಏನು ಮಾಡ್ಕೊಂಡಿಲ್ಲ, ಸುಮ್ಮನೆ ಕೂತ್ಕೊಳ್ತಾ ಇತ್ತು. ಸೊ ನಾವು ಸ್ವಲ್ಪ ಭಾರ ಕೊಡಬೇಕಿತ್ತು, ಸ್ವಲ್ಪ ವೆಯ್ಟ್ ಇತ್ತು ಪಕ್ಷಿ.
ಅದೇ.
ಏನೆಲ್ಲ ಹಿಡಿದು ಫೋಟೋಶೂಟ್ ಮಾಡ್ಬೋದಿತ್ತು, ಬಟ್ ಅಮ್ಮ ಬೇಡ ಇದೆಲ್ಲ ಅಂತ ಹೇಳಿದ್ರು. ಸೊ ಹಾವಿಗೆ ಜಸ್ಟ್ 3 ಮಿನಿಟ್ಸಿಗೇನೋ 150 ರುಪೀಸ್ ಪೇ ಮಾಡಬೇಕು ಫೋಟೋಶೂಟ್ಗೋಸ್ಕರ. ಇದು ಏನು ಮಾಡಲ್ಲ, ಜಸ್ಟ್ ಮೂವ್ ಆಗುತ್ತೆ, ಏನೋ ಒಂಥರ ಮರ ಕಟ್ಟಿದಾಗ ಇರುತ್ತೆ ಅದು. ಸೊ ಕಚ್ಚೋದಿಲ್ಲ, ಏನು ಮಾಡೋದಿಲ್ಲ. ನಾವೆಲ್ಲ ಫೋಟೋ ತೆಗೆದು ಖುಷಿ ಪಟ್ವಿ. ಒಂದ್ಸಲ ಅನಿಸ್ತು ನನಗೆ ಅದರ ಹೊರಗಡೆ ಬರುವಾಗ ಅದು ಫ್ರೀ ಬರ್ಡ್ ಥರ ಹಾರಬೇಕಾಗಿದ್ದ ಹಕ್ಕಿಗಳನ್ನೆಲ್ಲ ಜೈಲಿನಲ್ಲಿ ಹಾಕಿದ್ದಾರೆ ಅಂತ ಅನ್ನಿಸ್ತು. ನಮಗೆ ಯಾರಿಗೂ ಏನು ಮಾಡೋಕ್ಕಾಗಲ್ಲ ಅಲ್ವಾ, ಪಕ್ಷಿಗಳು ಹಾರಾಡೋ ಸಮಯದಲ್ಲಿ ಹಾರಬೇಕು, ಹಾವುಗಳು ಓಡಾಡೋ ಸಮಯದಲ್ಲಿ ಓಡಾಡಬೇಕು. ನಿಸರ್ಗಧಾಮದ ಒಳಗಡೆನೆ ಇರುವಂಥ ಈ ಒಂದು ಪಾರ್ಕಿಗೆ ನಾವು ವಿಸಿಟ್ ಮಾಡಿದ್ವಿ. ಸಾಲಾಗಿ ನಡೆದು ಹೋಗ್ಬೇಕಿತ್ತು, ಚೆನ್ನಾಗಿತ್ತು ನೋಡೋಕ್ಕೆಲ್ಲ, ತುಂಬ ಖುಷಿ ಆಗ್ತಾ ಇತ್ತು. ಹಾಗೆಯೇ ಇಲ್ಲಿ ಕೂಡ ಅಷ್ಟೇ ಕಾಮ್ ಆ್ಯಂಡ್ ಕೂಲ್ ಆಗಿತ್ತು. ಇಲ್ಲಿ ರೀಚ್ ಆಗುವಾಗನೇ ನಾವು 2 o'clock ಆಗಿದೆ. ಆದರೂ ಕೂಡ ನೋಡಿ ಯಾವುದೇ ರೀತಿಯ ಬಿಸಿಲೆಲ್ಲ ಕಡಿಮೆ ಇದೆ. ಫುಲ್ಲು ಕ್ಲೈಮೇಟ್ ಅಂದರೆ ವಾವ್, ಸಖತ್ತಾಗಿರುವಂಥ ಕ್ಲೈಮೇಟು.
ಹಾಗಾಗಿ ನಾವು ಪಾರ್ಕ್ ಎಲ್ಲ ಸುತ್ತಾಡಿ ತುಂಬ ಹಸಿವಾಗಿತ್ತು ಹೊಟ್ಟೆ. ಹಾಗೆ ನಾವು ನೇರ ಹೋಗಿರೋದು ಹೋಟೆಲ್ಗೆ. ಹೋಟೆಲ್ಗೆ ಹೋಗಿ ನಾವು ಬಿರಿಯಾನಿ ಎಲ್ಲ ಕನ್ಸ್ಯೂಮ್ ಮಾಡಿಕೊಂಡು ನೇರ ಇನ್ನೂ ಒಂದು ಪ್ಲೇಸ್ಗೆ ವಿಸಿಟ್ ಮಾಡಬೇಕು, ಅದುವೇ golden temple. Golden temple visit ಮಾಡೋ ಮುಂಚೆ ನನಗೆ ಫಿಶ್ ಟ್ಯಾಂಕಿಗೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಗೋಲ್ಡನ್ ಟೆಂಪಲ್ನ 1.5 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇರುವಂತಹ ಫಿಶ್ ಟ್ಯಾಂಕಿಗೆ ನಾವು ವಿಸಿಟ್ ಮಾಡ್ತಾ ಇರೋದು. ಗೋಲ್ಡನ್ ಟೆಂಪಲ್ಗೆ ವಿಸಿಟ್ ಮಾಡೋರೆಲ್ಲರೂ ಕೂಡ ಇಲ್ಲೊಂದು ಫಿಶ್ ಟ್ಯಾಂಕ್ ಇದೆ, ಅಲ್ಲಿಗೆ ಬಂದೇ ಬರ್ತಾರಂತೆ. ಹಾಗಾಗಿ ನಾವು ಕೂಡ ಇಲ್ಲಿ ವಿಸಿಟ್ ಮಾಡಿದ್ವಿ. ಈ ಒಂದು ಸೈಡಲ್ಲಿ ಒಂದು ಶಾಪ್ ಕೂಡ ಇತ್ತು, ಅಲ್ಲಿ ಬ್ರೆಡ್ ಆ್ಯಂಡ್ ಬಿಸ್ಕೆಟ್ ಎಲ್ಲ ಸೇಲ್ ಮಾಡ್ತಾ ಇದ್ರು ಫಿಶ್ಗೆ ಕೊಡೋಕ್ಕೋಸ್ಕರ. ನಾನಿಲ್ಲಿ ಬರುವಾಗ ಎಕ್ಸ್ಪೆಕ್ಟ್ ಮಾಡಿರೋದು ತುಂಬಾ ಫಿಶ್ ಎಲ್ಲ ಇರುತ್ತೆ, ಸೊ ಉರಿಯಕ್ಕೆಲ್ಲ ಹಾಕಿ ಆ ಫಿಶ್ ತುಂಬಾನೇ ಬರುತ್ತೆ, ಆವಾಗ ಫೋಟೋ ಶೂಟ್ ಎಲ್ಲ ತೆಗಿಬೇಕು ಅಂತ. ಬಟ್ ನಾನು ಆ ಒಂದು ಎಕ್ಸ್ಪೆಕ್ಟ್ ಮಾಡಿರೋ ಪ್ಲೇಸ್ ಇದಲ್ಲ. ಓಕೆ, ಎನಿವೇ ಹೇಗಿದ್ರು ಕೂಡ ತುಂಬ ಚೆನ್ನಾಗಿತ್ತು. ಮಕ್ಕಳಂತೂ ತುಂಬ ತುಂಬಾನೇ ಎಂಜಾಯ್ ಮಾಡಿದ್ದಾರೆ. ಮಕ್ಕಳು ಬಿಸ್ಕೆಟ್ ಕೊಡುವಾಗ ಫಿಶ್ ಬಂದು ತಿನ್ನುವಾಗ ಮಕ್ಕಳ ಮುಖದಲ್ಲಿ ಹಾಗೇನೆ ಮಕ್ಕಳಿಗೊಂದು ಸಂತೋಷ ಆಗ್ತಾ ಇತ್ತಲ್ವ, ಅದು ನೋಡುವಾಗ ನಮಗೂ ಕೂಡ ಸಂತೋಷ. ಯಾಕೆಂದ್ರೆ ಮಕ್ಕಳಿಗೋಸ್ಕರ ನಾವು ಒಂದೊಂದು ಟ್ರಿಪ್ಪನ್ನು ಇಡಬೇಕಾಗುತ್ತೆ. ನಾನು ವಿಸಿಟ್ ಮಾಡ್ತಾ ಇರೋದು ಗೋಲ್ಡನ್ ಟೆಂಪಲ್ಗೆ. 10 ವರ್ಷದ ಬ್ಯಾಕ್ ಗೋಲ್ಡನ್ ಟೆಂಪಲ್ಗೆ ವಿಸಿಟ್ ಮಾಡಿ ಗೋಲ್ಡನ್ ಟೆಂಪಲ್ನ ಒಳಗಡೆ 30 to 45 minutes ನಾವು ಕೂತ್ಕೊಂಡಿದ್ವಿ. 10 ವರ್ಷದ ಮುಂಚೆ ಹೇಗಿತ್ತು ಗೋಲ್ಡನ್ ಟೆಂಪಲ್ಸ್ ಅದೇ ರೀತಿ ಇವಾಗಲೂ ಕೂಡ ಇದೆ. ಯಾವುದೇ ರೀತಿ ಚೇಂಜಸ್ ಕಾಣ್ತಾ ಇರಲಿಲ್ಲ, ಅದೇ ರೀತಿ ವೆಲ್ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಲೇಬೇಕು. ಗೋಲ್ಡನ್ ಟೆಂಪಲ್ಗೆ ವಿಸಿಟ್ ಮಾಡುವಾಗ ಒಂದು ಸಣ್ಣ ಶಾಪಿಂಗ್ ಮಾಲ್ ಸಿಗುತ್ತೆ, ಅದರ ಒಳಗಡೆ ಬಂದ್ರೆ ದೊಡ್ಡ ಗೋಲ್ಡನ್ ಟೆಂಪಲ್ ಇರುತ್ತೆ. ಕೂರ್ಗಿಗೆ ಯಾರು ಟ್ರಿಪ್ ಟೂರಿಸ್ಟ್ ಆಗಿ ವಿಸಿಟ್ ಮಾಡ್ತಾರೋ ಅವರೆಲ್ಲ ಈ ಗೋಲ್ಡನ್ ಟೆಂಪಲ್ಗೆ ಬಂದೇ ಬರ್ತಾರೆ. ಕೂರ್ಗಲ್ಲಿ ತುಂಬಾ ಪ್ಲೇಸಸ್ ಅನ್ನ ಈ ರೀತಿ ಡೆವಲಪ್ ಮಾಡಿರೋದೇ ಟಿಬೆಟಿಯನ್ಸ್. ಗೋಲ್ಡನ್ ಟೆಂಪಲ್ ಅಲ್ಲಿ ಸಣ್ಣ ಸಣ್ಣ ಮಕ್ಕಳು ಕೂಡ ಕಲಿತಾ ಇದ್ದಾರೆ ಟಿಬೆಟಿಯನ್ಸ್ ಎಲ್ಲ.
ഇവിടെ ഇരിക്കടാ, റിലാക്സ് എടുക്കാൻ ടൈം എല്ലാം.
ಟೆಂಪಲ್ನ ಒಳಗಡೆ ಯಾರಿಗೆ ಬೇಕಾದರೂ ವಿಸಿಟ್ ಮಾಡ್ಬೋದು. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಅದು ಯಾವುದು ಕೂಡ ಭೇದ ಭಾವ ಇಲ್ಲ, ಎಲ್ಲರೂ ಕೂಡ ಒಂದೇ ರೀತಿ ವಿಸಿಟ್ ಮಾಡ್ತಾರೆ. ಇಲ್ಲಿ ಗೋಲ್ಡನ್ ಟೆಂಪಲ್ನ ಒಳಗಡೆ ಹೋದ್ರಂತೂ so climate very cool climate ಆಯ್ತಾ. ಸೊ ಸಖತ್ತಾಗಿದೆ ಕ್ಲೈಮೇಟ್ ಎಲ್ಲ, ತುಂಬಾ ಖುಷಿ ಆಗುತ್ತೆ. ಎಷ್ಟೇ ಟೈರ್ಡ್ ಆಗಿ ಬಂದ್ರು, ಬೇಸತ್ತು ಬಂದ್ರು ಕೂಡ ಗೋಲ್ಡನ್ ಟೆಂಪಲ್ನ ಒಳಗಡೆ ಕೆಳಗಡೆ ಕೂತ್ಕೊಂಡು ರೆಸ್ಟ್ ತೆಗಿಬಹುದು. ಇನ್ನು ಕಾಫಿ ನಾಡಿಗೆ ಬಂದ್ಬಿಟ್ಟು ಒಂದು ಕಪ್ ಕಾಫಿ ಕುಡಿಯೋದೇ ಬಂದ್ರೆ ಹೇಗಿರುತ್ತೆ ನೋಡಿ. ಹಾಗಾಗಿ ವಿಟಲ್ ಬ್ರೇವ್ ಕಾಫಿ ಶಾಪ್ಗೆ ವಿಸಿಟ್ ಮಾಡಿದ್ವಿ. ಕಾಫಿ ಅಂತೂ ತುಂಬಾನೇ ಸಖತ್ತಾಗಿತ್ತು.
ನ್ಯಾಚುರಲ್ ಆಗಿರುವಂಥ ಕಾಫಿ ಪೌಡರ್. ಕಾಫಿ ಕುಡಿದು ಅದರ ಆ ಒಂದು ಕಾಫಿ ಸ್ಮೆಲ್ ನ್ಯಾಚುರಲ್ ಆಗಿರುವಂಥ ಕಾಫಿ ಪೌಡರ್ ಆಗಿತ್ತು. ಸೊ ಹಾಗಾಗಿ ನಾವು ಇದೇ ಶಾಪ್ನಲ್ಲಿ ನಾವು ಕಾಫಿ ಪೌಡರ್ ಪರ್ಚೇಸ್ ಮಾಡಿದ್ವಿ. ಫ್ಯಾಮಿಲಿ ಒಟ್ಟಾಗಿರುವಾಗ ಬೋರಿಂಗ್, ಜಗಳಗಳು ಎಲ್ಲಾನು ಇರುತ್ತೆ. ತಿಂಗಳಿಗೆ ಒಂದ್ಸಲ ಎಲ್ಲಾದ್ರೂ ಒಂದು ಟ್ರಿಪ್ ಅನ್ನ ಹಿಡ್ಕೊಂಡ್ರೆ ಸೊ ಮನೆಯಲ್ಲಿ ಪೀಸ್ ಅಂಡ್ ಕಾಮ್ ಆಗಿ ನಮಗೆ ಮೂವ್ ಆಗ್ಬಹುದು. ಸಮಯ ಸಿಕ್ಕಿದಾಗೆಲ್ಲ ನಿಮ್ಮ ಫ್ಯಾಮಿಲಿನ ಈ ರೀತಿ ಟ್ರಿಪ್ಗೆಲ್ಲ ಕರ್ಕೊಂಡೋಗಿ ಅವರ ಮುಖದಲ್ಲಿ ಸಂತೋಷ ತರಿಸಿ ನೀವು ಕೂಡ ಸಂತೋಷವಾಗಿರಿ. ಇರುವಷ್ಟು ದಿವಸ ನಾವು ಜೀವಿಸೋದೇ ನಮ್ಮ ಫ್ಯಾಮಿಲಿಗೋಸ್ಕರ. ಮೋಸ್ಟ್ ಇಂಪಾರ್ಟೆಂಟ್ ಟೈಮ್ ಸ್ಪೆಂಡ್ ಮಾಡಬೇಕಾಗಿರೋದು ನಮ್ಮ ಫ್ಯಾಮಿಲಿಗೋಸ್ಕರ ಮಾತ್ರ. ಹಾಗೆಯೇ ಕಾಫಿ ಲವರ್ಸ್ ಯಾರಿದ್ದಾರೆ ನೋಡಿ, ಅವರು ಇದೇ ರೀತಿಯ ಕಾಫಿ ಮನೆಯವರಿಗೆ ಮಾಡಿಕೊಂಡು ನೀವು ಕುಡಿದು ಖುಷಿ ಖುಷಿಯಾಗಿರಿ. Thank you all, bye.